ನಮಸ್ಕಾರ ಎಲ್ಲರಿಗೂ, ಎಂಗೇಜ್ಮೆಂಟಿನ ಪಾರ್ಟ್ ಟೂ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಹೇಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ, ನಮ್ಮ ಹುಡುಗ ಹುಡುಗ ಹುಡುಗಿ ಸಖತ್ತಾಗಿ ರೆಡಿಯಾಗಿದ್ದಾರ. ಅವರ ಒಂದು ಪೇರ ಯಾವ ಥರ ಐತಿ ಖಂಡಿತವಾಗ್ಲೂ ಕಮೆಂಟ್ ಮಾಡಿರಿ. ಇಷ್ಟ ಆಗಿದ್ರೆ ಹಂಗೆ ಒಂದು ಲೈಕ್ ಮಾಡಿರಿ. ವಿಡಿಯೋ ಸ್ಟಾರ್ಟಿಂಗೇ ಹೇಳ್ತಾ ಇದ್ದೀನಿ, ಹಾಗೇ ನೋಡ್ತಾ ನೋಡ್ತಾ ವಿಡಿಯೋ ಎಂಡ್ ಆಗ್ತದೆ. ಸೊ ಆ ಕಾರಣಕ್ಕಾಗಿ ನೀವು ವಿಡಿಯೋಗೆ ಲೈಕ್ ಮಾಡಿದಷ್ಟು ನಿಮ್ಮ ಈ ವಿಡಿಯೋ ಸಾಕಷ್ಟು ಜನರಿಗೆ ಹೋಗಿ ತಲುಪ್ತದ. ಸೊ ನಮ್ಮ ಒಂದು ಚಾನಲ್ದೊಳಗೆ ಎಲ್ಲ ರೀತಿಯಾದಂಥ ವಿಡಿಯೋಗಳು ಶೇರ್ ಮಾಡಿದ್ದೀನಿ. ಎಂಗೇಜ್ಮೆಂಟ್ ಆಗಲಿ, ಮದುವೆ ಆಗಲಿ, ಮತ್ತು ಆಮೇಲೆ ಸೀಮಂತದ ವಿಡಿಯೋ ಆಗಲಿ, ತೊಟ್ಲು ವಿಡಿಯೋ ಆಗಲಿ, ಎಲ್ಲನೂ ಕೂಡ ನಾನು ಶೇರ್ ಮಾಡಿದ್ದೀನಿ. ಹಳೆ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ.
जेवणाची सोय खालच्या बाजूने केलेली आहे.
ಮತ್ತೆ ಜಾಗಸ್ ನव्हतं की.
हा, समोर बघायचं. हा, ಹಂಗೆ ಐದು ಮಂದಿ ಈ ಕಡೆ ಬರ್ರಿ.
ನಾವು ಹೆಣ್ಮಕ್ಳು ಭಾಳಷ್ಟು ಸಹನಶೀಲರು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ಲೇ ನೋಡ್ರಿ ಇದು. ಆಲ್ರೆಡಿ ಅವರಿಬ್ಬರು ಹುಡುಗ ಹುಡುಗಿ ಡ್ರೆಸ್ಸನ್ನು ಹಾಕ್ಕೊಂಡು ರೆಡಿಯಾಗಿ ಸ್ಟೇಜ್ ಮೇಲೆ ನಿಂತ ತಕ್ಷಣವೇ ಎಂಗೇಜ್ಮೆಂಟ್ ಆಯಿತು ಅಂತೇಳಿ ಫಸ್ಟ್ ಗಂಡ್ಮಕ್ಳು ಪಂಕ್ತಿ ಊಟಕ್ಕೆ ಹೋಗ್ಯದ ನೋಡ್ರಿ. ಸೊ ಏನು ಅನ್ಸುತ್ತೆ ನಿಮ್ಗೆ?
ಇಲ್ಲ ಇಲ್ಲ, ಈ ಕಡೆ ಈ ಕಡೆ ಪರತ್ ಲಗಾವ್.
ಇಲ್ಲಿ ನೋಡ್ರಿ ಎಂಗೇಜ್ಮೆಂಟ ರಿಂಗ್ ಇಟ್ಟಿರುವಂಥ ಒಂದು ಟ್ರೇ ಥರ ಅಂತಲೇ ಹೇಳ್ಬೋದು. ಒಂಥರ ಚಂದ ಇತ್ತು ರೀ ಅದು ಕೂಡ ಡಿಸೈನ್ ನೋಡೋದಕ್ಕೆ ಒಂಥರ ನನಗೆ ಚೇಂಜ್ ಅಂತ ಅನಿಸಿತು. ಆಮೇಲೆ ಇಲ್ಲೆಲ್ಲ ಹುಡುಗಿಗೆ ಕೊಡೋದಕ್ಕೆ ಟಿಕ್ಲಿ ಅವೆಲ್ಲ ಥಿಂಗ್ಸನ್ನು ಇಟ್ಟಿದ್ದಾರೆ ನೋಡ್ರಿ. ಒಂದು ಸಂಪ್ರದಾಯ ಏನಪ್ಪ ನಮ್ಮ ಕಡೆ ಅಂತಂದ್ರೆ, ಬೆಳ್ಳಿ ಮುಂದೆ ಅಂತೇಳಿ ಮೊದಲು ಏನಾದರೂ ಉಡುಗೊರೆ ಕೊಡಬೇಕಪ್ಪ ಅಂತಂದ್ರೆ ಬೆಳ್ಳಿದನ್ನೇ ಕೊಡ್ತಾರೆ. ಸೊ ಇವಾಗ ಮೊದಲೇದಾಗಿ ಗಂಡನ ಮನೆಯವರು ಹುಡುಗಿಗೆ ಕಾಲ್ಗೆಜ್ಜೆ ನೋಡ್ರಿ, ಕಾಲ್ಗೆಜ್ಜೆನ ಫಸ್ಟ್ ಕೊಡಾಕತ್ತಿದ್ದಾರೆ. ಇವಾಗ ನೋಡ್ರಿ ಸೀರೆನ ಚೇಂಜ್ ಮಾಡಿ ಮತ್ತೆ ವೇರ್ ಮಾಡ್ಕೊಂಡು ಬಂದಿದ್ದಾರೆ. ಎರಡು ಸೀರೆ, ಎಂಗೇಜ್ಮೆಂಟ್ದೊಂದು ಮತ್ತು ಸಾಕರ್ ಪುಡಿದೊಂದು ಕುಂಕುಮ ಮತ್ತು ಸೀರೆ ಏನೋ ಅಂತಾರಪ್ಪ, ಬಟ್ ಟೋಟಲಿ ಎರಡು ಸೀರೆನ ವೇರ್ ಮಾಡಿದ್ರು ನೋಡ್ರಿ. ಇವಾಗ ನೋಡ್ರಿ ಮತ್ತು ಕಾಲ್ಗೆಜ್ಜೆನ ಹಾಕ್ತಾ ಇದ್ದಾರೆ. ಒಬ್ಬೊಬ್ಬರು ಲಿಂಗದ ಕೈ ಹಾಕ್ತಾರೆ, ಒಬ್ಬೊಬ್ರು ಚೈನ್ ಹಾಕ್ತಾರೆ. ಹಿಂಗೋ ಅವ್ರವ್ರಿಗೆ ಯಾವುದು ಇದು ಅನ್ನಿಸ್ತದಲ್ಲ ಅದನ್ನು ಫಸ್ಟ್ ಬೆಳ್ಳಿನ ತೊಡಸ್ತಾರೆ ನೋಡ್ರಿ. ಆಮೇಲೆ ನೆಕ್ಸ್ಟ್ ಮತ್ತು ಬಂಗಾರದ ಹಾಕೋದಿದ್ರೆ ಆಮೇಲೆ ಹಾಕ್ತಾರೆ. ಈಗ ನೋಡ್ರಿ ಕಾಲ್ಗೆಜ್ಜೆ ಹಾಕಿದಾದ್ಮ್ಯಾಗ ಹುಡುಗಿಗೆ ನೆಕ್ಲೆಸ್ ಹಾಕ್ತಾರೆ ನೋಡ್ರಿ. ಇಲ್ಲಿ ಹಾಕ್ತಾ ಇದ್ದಾರೆ, ನೀವು ಕೂಡ ನೋಡ್ತಿರ್ಬೋದು. ಬಂಗಾರ ಎಷ್ಟೇ ತುಟ್ಟಿಯಾಗೈತಂದ್ರೂ ಕೂಡ ಸೊ ಸ್ವಲ್ಪ ಭಾಳ ಆಗ್ಲಿಕ್ಕಂದ್ರೂ ಸ್ವಲ್ಪನಾದರೂ ಕೂಡ ತೊಗೊಳ್ಳೇಬೇಕಾಗ್ತದೆ. ಅಂದ್ರೆ ಅದು ಫಂಕ್ಷನಿಗೆ ಒಂದು ಕಳೆ ಅನ್ನೋದು ಬಂದೇ ಬರ್ತೈತೆ ನೋಡ್ರಿ. ಇವಾಗ ನೋಡ್ರಿ ನೆಕ್ಲೆಸ್ಸು ಕೂಡ ಕೊಟ್ಟರು. ಅದೇ ಹೇಳ್ತೀನಲ್ಲ ನಾನು ಫಸ್ಟ್ ಬೆಳ್ಳಿ ಮುಂದೆ ಅಂತೇಳಿ, ಬೆಳ್ಳಿ ಕೊಟ್ಟ ಆದ್ಮ್ಯಾಗ ಮತ್ತೆ ಉಳಿದಿದ್ದು ಬಂಗಾರದ್ದು ಏನಾದರೂ ಹಾಕೋರಿದ್ರೆ ಹಾಕ್ತಾರೆ ನೋಡ್ರಿ. ಮದುವೆಗೂ ಕೂಡ ಅಷ್ಟೇ, ಮೊದಲು ಕಾಲುಂಗುರ ಹಾಕ್ತಾರೆ ನೋಡ್ರಿ ಬೆಳ್ಳಿ ಅಂತೇಳಿ ಕೇಸಿ. ಇವಾಗ ಹಾಕ್ತಾ ಇದ್ದಾರೆ ನೋಡ್ರಿ ಹುಡುಗನ ಕಡೆಲ್ದವರು ಹುಡುಗಿಗೆ. ಫಂಕ್ಷನ್ದೊಳಗೆ ಹೆಣ್ಮಕ್ಳು ಮಸ್ತಾಗಿ ರೆಡಿಯಾಗಿರ್ತೀವಿ, ನೋಡೋಕ್ಕೇ ಭಾಳ ಖುಷಿ ಅಂತ ಅನಿಸ್ತೈತ್ರಿ. ಒಬ್ರಿಗೊಬ್ರು ಕಲರ್ಫುಲ್ ಆಗಿರುವಂಥ ಸೀರೆಗಳು, ಡಿಸೈನ್ ಡಿಸೈನ್ ಒಡವೆಗಳು, ಹೇರ್ ಸ್ಟೈಲ, ಮೇಕಪ್ಪು ಪ್ರತಿಯೊಂದನ್ನು ಕೂಡ. ಅದ್ರಾಗ ಇಲ್ಲಿ ಸೊಲ್ಲಾಪುರ ಸೈಡ್ ಅಂಕರು ಜಾಸ್ತಿ ಫಂಕ್ಷನ್ನ ನಾನು ಅಟೆಂಡ್ ಮಾಡಿರೋದ್ರಿಂದ variety of makeup, variety of ಸಾರಿಗಳು ಎಲ್ಲ ಕಡೆ ಇರ್ತಾವೆ, ಇಲ್ಲ ಅಂತಲ್ಲ. ಬಟ್ ನನಗಿಲ್ಲಿ ಒಂಥರ ಹೊಸದಂತ ಅನಿಸುತ್ತೆ ಒಮ್ಮೊಮ್ಮೆ. ಇವಾಗ ನೋಡ್ರಿ ಈಗ ಉಡ್ಯಾಗ ಹಣ್ಣು ಅದೆಲ್ಲನೂ ಕೂಡ ಹಾಕ್ತಾರೆ ನೋಡ್ರಿ. ಈಗ ಒಂದು ಬ್ಲೌಸ್ ಪೀಸನ್ನು ಇಡಕತ್ತಿದ್ದಾರೆ ಉಡ್ಯಾಗ. ಈಗ ಒಂದು ನಾಲ್ಕೈದು ಮಂದಿ, ಹನ್ನೊಂದು ಮಂದಿ, ಇಬ್ಬರು ಈ ಥರ ಫಲ ಫಲ ಇರುವಂಥ ಹಣ್ಣುಗಳನ್ನು ಹಾಕ್ತಾರೆ ನೋಡ್ರಿ.
ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲಿ ಸದ್ಯಕ್ಕೆ ಎಲ್ಲರೂ ಆಲ್ಮೋಸ್ಟ್ ಎಲ್ಲ ನಾದ್ ನಾದ್ನಿದೇರನೇ ಆಗೋರದಾರ ಹುಡುಗಿಗೆ, ಅಂದ್ರೆ ಗಂಡನ ಅಕ್ಕದೇರು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಅಕ್ಕದೇರು ಅದಾರ ಅಂತ ಅನ್ಕೋತೀನಿ. ಸೊ ಅವ್ರು ನೋಡ್ರಿ ಇವಾಗ ಮೊದಲು ಅಡ್ಕೆ ಬತ್ತ ಇಡ್ತಾರೆ ನೋಡ್ರಿ, ಅಡಿಕೆ ಉತ್ತತ್ತಿ ಅದೇ ಮೇನ್ ಅಲ್ರಿ ಎಲ್ಲದಕ್ಕೂ. ಆಮೇಲೆ ಕೊಬ್ಬರಿ ಒಳಕಿ ಮತ್ತು ಸೀತಾಫಲ ಅದೆಲ್ಲನೂ ಹಾಕಿದ್ರು ಅಲ್ಲಿ ಇಟ್ಟಿರ್ತಾರೆ. ಸೊ ಅವ್ರವರು ಇಲ್ಲಿ ನೋಡ್ತಿರ್ಬೋದು ನೀವು, ಅಡ್ಕೆ ಬಟ್ಲ ಮತ್ತು ಉತ್ತತ್ತಿ ಆಮೇಲೆ ಉಡಕ್ಕಿ ಇದೆಲ್ಲನೂ ಕೂಡ ಎರಡು ಸರಿ ಉಡಕ್ಕಿನ ಹಾಕಕತ್ತಿದ್ದಾರೆ. ನಮ್ಮ ಕಲ್ಚರೇ ಚಂದ ಅಲ್ರಿ, <laughs> ಎಲ್ಲ ರೀತಿಯಾದಂಥ ಸಂಪ್ರದಾಯಗಳು ನೋಡೋಕೆ ಖುಷಿ ಕೊಡ್ತಾವೆ. ಸೊ ಬೆಂಗಳೂರು ಸೈಡ್ ಅದೆಲ್ಲನೂ ಕೂಡ ಬೇರೆ ಥರ ಪದ್ಧತಿ ಮಾಡ್ತಾರಂತ ಅನ್ಕೊತೀನಿ. ಆ ಸೈಡ್ದವರೆಲ್ಲ ಈ ವಿಡಿಯೋ ನೋಡಕತ್ತಿದ್ರೆ ನಿಮ್ಗೆ ಇದು ಹೊಸದಂತ ಅನ್ನಿಸ್ಬೋದು. ಒಂದೊಂದು ರಾಜ್ಯ ಕಡೆ ಹೋದ್ರೆ ಒಂದೊಂದು ಥರ ಮಾಡ್ತಾರೆ ರೀ ಎಲ್ಲ ರೀತಿಯಿಂದನೂ. ಇವಾಗ ಇನ್ನೂ ಯಾರೆಲ್ಲ ವಿಡಿಯೋ ಲೈಕ್ ಕೊಟ್ಟಿಲ್ಲ, ಪ್ಲೀಸ್ ಒಂದು ಲೈಕ್ ಕೊಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಸೊ ಇವಾಗ ಹುಡುಗಿ ಪಕ್ಕ ಹುಡುಗ ಇಲ್ಲ, ಎಲ್ಲಿ ಹೋಗಿದಾರಪ್ಪ ಅಂತ ಅನ್ ಅನ್ಕೊತಿರ್ಬೋದು. ಸೊ ಮೊದಲ ಜೋಡಿಲೆ ಕುಂಡ್ರಿಸೋದೆಲ್ಲ ಬಟ್ಟೆ ಅದೆಲ್ಲ ಮಾಡ್ತಾರೆ ರೀ. ಆಮೇಲೆ ಹುಡುಗಿ ಕಡೆಯಿಂದ ಇಲ್ಲಿ ನೋಡ್ತಿರ್ಬೋದು ನೀವು, ಬಾಜುಕ ಇನ್ನೊಬ್ಬರು ಯಾರನ್ನಾದರೂ ಕೂಡ ಕುಂದ್ರಿಸ್ತಾರೆ ರೀ ಹೆಣ್ಮಕ್ಳನ್ನ. ಹೆಣ್ಣಿನ ಕಡೆಯಲ್ದವ್ರು ಒಂದು ಹುಡುಗಿನ ಕುಂಡ್ರಿ ಒಬ್ರನ್ನ ಸೈಡಿಗೆ ಕುಂದ್ರಿಸ್ತಾರೆ ರೀ. ಸೊ ಹಾಗಾಗಿ ಈ ಪುಟಾಣಿ ಸೈಡಿಗೆ ಕುಂತಿದ್ದಾರೆ ನೋಡ್ರಿ, ಅವಳಿಗೂ ಕೂಡ ಸೀರೆ ವೇರ್ ಮಾಡಿಸಿದಾರ. ಅದೊಂದು ಪದ್ಧತಿ ರೀ ಅದು. ಹಂಗನೇ ಇಲ್ಲಿ ನೋಡ್ರಿಪ್ಪ ಮಸ್ತಾಗಿ ರೆಡಿ ಆಗಿದ್ದಾರೆ ನಮ್ಮ ದೀಪಕ್ಕ ಮತ್ತು ನಮ್ಮ ಮಾಮ ನೋಡ್ರಿ. ಇವ್ರ ಹೆಸರು ಪ್ರಶಾಂತ್ ಮಾಮ ಅಂತೇಳಿ. ಜೋಡಿ ಹೆಂಗೈತಿ ಕಮೆಂಟ್ ಮಾಡಿಡ್ರಿ, ಹಾಗೆ ಹೆಂಗೆ ಕಾಣಕತ್ತಾರ ಅದು ಕೂಡ ನಮ್ಗೆ ಮಸ್ತಾಗಿ ಒಂದು ಕಮೆಂಟ್ ಮಾಡಿರಿ. ಈ ಜೋಡಿಗೆ ಒಂದು ಲೈಕ್ ಕೊಡ್ರಿ, ನಮಗೂ ಭಾಳ ಖುಷಿ ಅಂತ ಅನಿಸ್ತೈತಿ. ದೀಪಕ್ಕ ಮೇಕಪ್ ಮಾಡ್ಕೊಂಡಿದಾರ, ಕ್ಯೂಟಾಗಿ ಕಾಣಕತ್ತಿದಾರ. ಸೊ ನಿಮಗೂ ಕೂಡ ಯಾವ ಥರ ಅನ್ಸಕತ್ತಾಳ ಕಮೆಂಟ್ ಮಾಡಿ ಹೇಳ್ರಿ. ನಾನು ಅಂಕರ್ ಬಿಡೋದೇ ಇಲ್ಲ, ಸಿಕ್ಕಾಪಟ್ಟೆ ಅವ್ರನ್ನ ರೇಗಿಸ್ತಿರ್ತೀನಿ. ಫೋಟೋಗೆ ಫೋಸ್ ಕೊಟ್ರಿ ಈ ಥರ ಅವರು ಫೋಟೋ ತೆಗೆದೆ. ಇವಾಗ ಊಟಕ್ಕೇನೆಲ್ಲ ಮಾಡಿಸಿದಾರ ನೀವು ನೋಡ್ತಿರ್ಬೋದು. ಜಾಮೂನ್ ರೀ, ಆಮೇಲೆ ಜೀರಾ ರೈಸು, ದಾಲ್, ಚಪಾತಿ, ಬದ್ನಿಕಾಯಿ ಪಲ್ಯ ಮತ್ತು ಖಾರ ಬೂಂದಿ. ಊಟಕ್ಕೆ ಸಿಂಪಲಾಗಿ ಟೇಸ್ಟಿಯಾಗಿತ್ತು.
ಸೊ ಫ್ರೆಂಡ್ಸ, ಇಲ್ಲಿ ನೋಡ್ರಿ ಶ್ರಾವಣಿ ಆ ಥರವ ಎಲ್ಲ ಮಕ್ಕಳು ಕೂಡ ಇಲ್ಲೇ ಇದ್ದಾರೆ. ಪಿಲ್ಲು ಸ್ನೇಹಂದು ಕೂಡ ಊಟ ಆಲ್ರೆಡಿ ಆಗೈತಂತ ಹೇಳಿದ್ರು ಅವರು. ಮತ್ತು ಅಷ್ಟೊಂದು ಹೊಟ್ಟೆ ತುಂಬ ಊಟ ಮಾಡಲ್ಲ ಅವರು. ಸ್ನೇಹ ಜಸ್ಟ್ ಅನ್ನ ಸಾಂಬಾರು ಊಟ ಮಾಡಿನಂತಂದ್ಲು. ಹಾಗೆ ಅಲ್ರಿ ಮಕ್ಕಳು ಒಬ್ಬೊಬ್ಬರು ಊಟ ಮಾಡ್ತಾರೆ, ಪೇರೆಂಟ್ಸ್ ಏನು ಹೇಳಲಿಕ್ಕಂದ್ರೂ ಕೂಡ. ಬಟ್ ಸ್ನೇಹ ಪಿಲ್ಲು ಅಂತ್ರೂ ಭಾಳ ಇದು ರೀ ಅವರು ಊಟದ ವಿಷಯದೊಳಗೆ ಎಲ್ಲಿಗೆ ಹೋದ್ರೂ ಕೂಡ ಒಟ್ಟು ಆಟ ಆಡೋಣದಿಗೆ ಭಾಳ ಬೀಳ್ತಾರೆ. ಸೊ ಹಾಗಾಗಿ ಪಿಲ್ಲುಗೂ ಒಂದೆರಡು ತುತ್ತು ತಿನ್ಸಿದ್ರಾಯ್ತು ಅಂತೇಳಿ ನನ್ನ ಶ್ರಾವಣಿ ಹತ್ರನೂ ಕೂಡ ಇಲ್ಲೇ ಕುಂತ್ಕೊಂಡೆ ನೋಡಿರಿ. ಎಲ್ಲ ಮಕ್ಕಳು ಇಲ್ಲೇ ಆಟ ಆಡ್ತಿದ್ರಲ್ಲ, ಸೊ ಹಾಗಾಗಿ ಮತ್ತೆ ಅಲ್ಲೆಲ್ಲಿ ಓಡಾಡ್ಕೊಂಡು ಊಟ <laughs> ಮಾಡಿಸ್ಲಿ ಅಂತೇಳಿ ಬೆಳಗ್ಗೆ ನಾಷ್ಟ ಕೂಡ ಮಾಡಿ ಬಂದಿದ್ವಿ ನಾವು. ಸೊ ಒಂಚೂರು ಊಟ ಮಾಡೋದು ಲೇಟನ ಆಯಿತು, ಫಂಕ್ಷನ್ನು ಕೂಡ ಒಂಚೂರು ಆಗೋದಕ್ಕೆ ಡಿಲೇ ಆಯಿತು. ಬಟ್ ಆರಾಮ್ಸೆ ಆಯಿತು, ಸಾವಕಾಶವಾಗಿ ಎಲ್ಲನೂ ಕೂಡ ಚಂದ ಆಯ್ತು ನೋಡಿರಿ ಫಂಕ್ಷನ್ನು. ಇಲ್ಲಿ ನೋಡಿರಿ ಲಕ್ಷ್ಮಿಯರ ಮೈದಂದನೇ ಎಂಗೇಜ್ಮೆಂಟ್ ಅಲ್ಲ, ಸೊ ಹಾಗಾಗಿ ಹೊಸ ನೆಗೆಣ್ಣಿ ಇವಾಗ ಬರ್ತಾ ಇದ್ದಾಳೆ ನೋಡ್ರಿ ಲಕ್ಷ್ಮಿಗೆ. ಸೊ ಆದಷ್ಟು ವಿಡಿಯೋಸನ್ನು ಎಷ್ಟಾಗುತ್ತೋ ಅಷ್ಟನ್ನು ಕ್ಯಾಪ್ಚರ್ ಮಾಡಿದ್ದೀನಿ ನಾನು ಪ್ರಯತ್ನಪಟ್ಟು. ಊಟ ಅದೆಲ್ಲನೂ ಕೂಡ ಮಾಡ್ಕೊಂಡು ಬಂದೆ ನಾನು. ಮತ್ತು ಮನೆಗೆ ಹೊರಟ್ರಾಯ್ತು ಅಂತೇಳಿ ಹುಡುಗರೆಲ್ಲ ಮತ್ತು ಮ್ಯಾಗ ತಳಗ ಮಾಡಾಕತ್ತಿದ್ವು. ಸೊ ಮತ್ತು ದೀಪಕ್ಕ ಇದ್ರೆ ಇಲ್ಲ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡೋರು ಅದಾರ ರೀ, ನಿಂದಿರಿ, ಮನೆಗಾರ ಹೋಗಿ ಏನು ಮಾಡ್ತೀರಿ, ನಮ್ಮ ಮೈದ್ನ ಅದು ಇಲ್ಲ ಏನು ಮನೆ ಮನೆ ಅಂತೀರಿ, ಕುಂಡ್ರಿ ಇನ್ನೊಂದು ಸ್ವಲ್ಪ ಏನಾಗುತ್ತೆ ನನ್ನ ಮತ್ತು ಹಾಗೆ ಕುಂತೆ. ಇಲ್ಲ ಸಖತ್ತಾಗಿರುವಂಥ ಒಂದು ಎಂಟರ್ಟೈನ್ಮೆಂಟ್ ಆಯ್ತು ಎಲ್ಲರಿಗೂ ಕೂಡ. ಮಕ್ಕಳೆಲ್ಲ ಡ್ಯಾನ್ಸ್ ಮಾಡಾಕತ್ತಾರ. ಬಟ್ ಆ ಒಂದು ಸಾಂಗನ್ನು ನಾನು ಇದ್ರೊಳಗೆ ಆ್ಯಡ್ ಮಾಡಿದ್ನಪ್ಪ ಅಂದ್ರೆ ನಮ್ಗೆ ಚಾನಲ್ಗೆ ಕಾಪಿರೈಟ್ ಬೀಳ್ತದೆ. ಸೊ ಅದು ನಮ್ಗೆ ಒಳ್ಳೆಯದಲ್ಲ. ಹಾಗಾಗಿ ನಾನು ವಾಯ್ಸ್ ಓವರನ್ನು ಕೊಡ್ತಾಯಿದ್ದೀನಿ, ಒಂಚೂರು ಮ್ಯೂಸಿಕನ್ನು ಆ್ಯಡ್ ಮಾಡ್ತೀನಿ. ಸೊ ಎಲ್ಲರೂ ಕೂಡ ಈ ಡ್ಯಾನ್ಸನ್ನು ನೋಡಿ ಎಂಜಾಯ್ ಮಾಡಿ.
Oh, Sunday. Oh, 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 Monday. Oh, Tuesday. Oh, Wednesday. Oh, Thursday. Oh, Friday. Saturday.
ಆಗ್ಯದ್ರಿ ಊಟ. ಆ ಡಾನ್ಸ್ ಅದನ ನಿಂತ.
ಹಾಗೇ ಇಲ್ಲಿ ಕೂಡ ನೋಡ್ರಿ, ಶ್ರಾವಣಿನೂ ಕೂಡ ಡಾನ್ಸ್ ಮಾಡಕತ್ತಿದ್ದಾಳೆ. ಮತ್ತು ಮ್ಯೂಸಿಕ್ ಮೇನ ಆ ಒಂದು ಡಾನ್ಸಿಗೆ ಆ ಸಾಂಗ್ ಇದ್ರೇ ಅದು ನೋಡೋಕೆ ಇಂಟ್ರೆಸ್ಟ್ ಅಂತ ಅನ್ನಿಸ್ತದ. ಬಟ್ ಏನು ಮಾಡೋಕ್ಕಾಗಲ್ಲ ರೀ, ನಮ್ಮ ಚಾನಲ್ಗೆ ಅದು ರೂಲ್ಸ್ ಬ್ರೇಕ್ ಮಾಡ್ದಂಗೆ ಆಗ್ತದೆ. ನಾವು ಆ ಥರ ಎಲ್ಲ ಮ್ಯೂಸಿಕ್ ಎಲ್ಲ ಆ್ಯಡ್ ಮಾಡೋಕ್ಕಾಗಲ್ಲ. ಆದರೆ ಅದ ಆದ ಒಂದಷ್ಟು ನಾನ್ ಕಾಪಿರೈಟ್ಸ್ ಮ್ಯೂಸಿಕ್ಗಳು ಇರ್ತಾವೆ. ಸೊ ಅದನ್ನೇ ಸಾಧ್ಯವಾದಷ್ಟು ಹುಡುಕಿ ನಾನು ಈ ವಿಡಿಯೋಸಿಗೆ ಹಾಕಿದ್ದೀನಿ, ಎಂಗೇಜ್ಮೆಂಟ್ ವೀಡಿಯೋಸ್ಗೆ. ಇಲ್ಲಾಂದ್ರೆ ನಾನು ಆಲ್ಮೋಸ್ಟ್ ನನ್ನ ಚಾನಲ್ದಾಗ ಮ್ಯೂಸಿಕ್ ಎಲ್ಲ ಹಾಕೋದಕ್ಕೆ ಹೋಗಂಗಿಲ್ಲ. ಸೊ ವಾಯ್ಸ್ ಓವರ್ ಕೊಡ್ತೀನಿ, ಇಲ್ಲ ಅಂತಂದ್ರೆ ಇರುವಂಥ ಮ ವಿಡಿಯೋನ ಹಂಗೆ ಹಾಕಿರ್ತೀನಿ. ಚೆನ್ನಾಗಿ ಮಾಡಿದಳು ನೋಡ್ರಿ ಶ್ರಾವಣಿನೂ ಕೂಡ ಡ್ಯಾನ್ಸ. ಬಟ್ ಅದು ಆ ಹಾಡು ಜೊತೆಗೆ ಆ ಆ ಡ್ಯಾನ್ಸನ್ನು ನೋಡಿದರೆ ನಿಮಗಿನ್ನೂ ಖುಷಿ ಅಂತ ಅನ್ನಿಸ್ತಿತ್ತು. ಬಟ್ ರೀಸನ್ನ ಪದೇ ಪದೇ ಅದೇ ಹೇಳ್ತೀನಿ ಅಂತ ಅನ್ಕೊಳೋದಕ್ಕೆ ಹೋಗಬೇಡ್ರಿ.
I'm going, going, going crazy. I'm going, going, going crazy. 무뎌져 버린 내 가슴이 뛰어. I'm going, going, going crazy. Yeah.
So ಜೀವನದೊಳಗೆ ಎಲ್ಲರಿಗೂ ಕೂಡ ಒಂದು ಹ್ಯಾಪಿ ಮೂಮೆಂಟ್ ಅನ್ನೋದು ಇದ್ದೇ ಇರ್ತೈತಿ. ಅದನ್ನು ನಾವು ಮಿಸ್ ಮಾಡ್ಕೊಳೋದಕ್ಕೆ ಹೋಗಬಾರ್ದು. ಸೊ ನಮ್ಮ ಹುಡುಗನೂ ಕೂಡ ಒಂದು ಸ್ಟೆಪ್ ಹಾಕಿದ್ರು, ನೋಡಿ ಹೆಂಗೆ ಅನಿಸಿದ್ರು. ಅವ್ರು ಹಾಕಿರುವಂಥ ಒಂದು ಸ್ಟೆಪ್ಸ್ಗೆ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಒಂದು ಲೈಕ್ ಕೊಡ್ರಿ. ಸೊ ಎಲ್ಲ ಮಕ್ಕಳು ಕೂಡ ಎಲ್ಲರೂ ಚೆಂದಾಗ ಡಾನ್ಸ್ ಮಾಡಿದರು.
ಹಾಗೆಯೇ ಇನ್ನು ದೀಪಕ್ ಅವರೆಲ್ಲರೂ ಕೂಡ ಊಟ ಮಾಡಿರಲಿಲ್ಲಲ್ಲ, ಕೆಲವೊಂದು ಜನ ಕೆಳಗಡೆ ಊಟಕ್ಕೆ ಹೋಗಿದ್ದರು. ಸೊ ಎಲ್ಲ ಡಾನ್ಸ್, ಮಕ್ಕಳ ಡಾನ್ಸ್ ಅದೆಲ್ಲ ಮುಗಿದಾದ್ಮ್ಯಾಗ ಇಲ್ಲಿ ಮೇಲ್ಗಡೆ ಯಾರೆಲ್ಲ ಇದ್ರು ನೋಡ್ರಿ, ಸೊ ಅವರು ಒಂದು ಗ್ರೂಪ್ ಫೋಟೋಸನ್ನು ಎಲ್ಲ ತೆಗೆಸ್ಕೊಂಡ್ರು. ನಾನು ಕೂಡ ಈ ನನ್ನ ಚಾನಲ್ದೊಳಗೆ ಕ್ಯಾಪ್ಚರ್ ಮಾಡಿದೆ. ಅಡ್ವಾನ್ಸಾಗಿನೇ ನನಗೂ ಹೇಳಿದ್ರು ಅವರು, ವೀಡಿಯೋ ಮಾಡವ್ವ ನೀನು, ಸೊ ನಿಮ್ಮ ತಮ್ಮಂದು ಅಂತೇಳಿ. ಭಾಳ ಖುಷಿ ಆಯಿತು ನನಗೂ, ಎಂಗೇಜ್ಮೆಂಟು ಕೂಡ ಚೆಂದ ಆಯಿತು. ಸೊ ಆದಷ್ಟು ನಾನು ಸಾಧ್ಯವಾದಷ್ಟು ವೀಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೀನಿ. ಭಾಳ ಸರ್ಕಸ್ಗಳು ಆಗ್ತಾವೆ ನಮ್ಗೆ ಚಾನಲ್ದೊಳಗೆ ವೀಡಿಯೋಸನ್ನು ಮಾಡಿ ಶೇರ್ ಮಾಡಬೇಕಪ್ಪ ಅಂತಂದ್ರೆ ಆರಾಮಾಗಿ ಈಸಿಯಾಗಿ ನಮಗೆಲ್ಲ ರೀತಿಯಿಂದನೂ ಕೂಡ ಆ ಟೈಮ್ ನಮ್ಗೆ ಸಪೋರ್ಟ್ ಕೊಡೋಂಗಿಲ್ಲ. ಬಟ್ ನಾವು ಅದನ್ನು ಇರೋ ಟೈಮನ್ನು, ಇರೋ ಒಂದು ಸಿಚುವೇಶನನ್ನು ವೀಡಿಯೋ ಮಾಡೋತ್ನಾಗ ಏನೆಲ್ಲ ನಾವು ಫೇಸ್ ಮಾಡಿ ವೀಡಿಯೋಸನ್ನು ಮಾಡ್ತೀವಂತೇಳಿ ಒಬ್ಬ ಕ್ಯಾಮ್ರಾಮ್ಯಾನ್ ಆದವರಿಗೆ ಮತ್ತು ಒಬ್ಬ ಯೂಟ್ಯೂಬರ್ ಆದವರಿಗೆ ಅದು ಅಷ್ಟೇ ಗೊತ್ತಿರ್ತದೆ. ಸೊ ಹಾಗಾಗಿ ಸಾಕಷ್ಟು ಎಫರ್ಟ್ ಹಾಕಿ ವೀಡಿಯೋ ಮಾಡಿರ್ತೀವಿ. ಸೊ ಇವಾಗ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ಸೋಷಿಯಲ್ ಮೀಡ್ಯಾದೊಳಗೆ ಫುಲ್ ಆ್ಯಕ್ಟಿವ್ ಆಗೇ ಇರ್ತಾರೆ. ಎಲ್ಲ ರೀಲ್ಸ್, ಫೋಟೋಸ್ ಪೋಸ್ಟ್ ಮಾಡೋದು, ಫೇಸ್ಬುಕ್, ಇನ್ಸ್ಟಾಗ್ರಾಮ, ವಾಟ್ಸಪ್ಪ, ಒಂದಲ್ಲ ಒಂದು ಸೋಷಿಯಲ್ ಪ್ಲ್ಯಾಟ್ಫಾರ್ಮ್ದೊಳಗೆ ಅವರು ಆ್ಯಕ್ಟಿವ್ ಇದ್ದೇ ಇರ್ತಾರೆ. ಬಟ್ ನಮ್ಮದು ಯೂಟ್ಯೂಬ ಒಂದು ಸೋಷಿಯಲ್ ಮೀಡಿಯಾ ಆಗಿರೋದ್ರಿಂದ ಸಾಕಷ್ಟು ಜನರಿಗಿದು ರೀಚ್ ಆಗುತ್ತೆ. ಹಾಗೆಯೇ ನೀವೇನು ಇಲ್ಲಿ ನೋಡಾಕತ್ತಿದ್ದೀರಲ್ಲ, ಸೊ ಇದೆಲ್ಲ ಹುಡುಗಿ ಕಡೆ ಫ್ಯಾಮಿಲಿಯವ್ರು ನೋಡ್ರಿ. ಎಲ್ಲರೂ ಕೆಳಗಡೆ ಊಟಕ್ಕೆ ಹೋಗಿದ್ರಲ್ಲ, ಇಷ್ಟೊತ್ತನೆಲ್ಲ ಬಂದರು ಹೋದರೆಲ್ಲ ನೋಡಿಕೊಂಡು ಆಮೇಲೆ ಸೊ ಫಂಕ್ಷನ್ ಅದೆಲ್ಲ ತನ ಮೇಲಿದ್ದರು. ಇವಾಗ ಒಂಚೂರು ಎಲ್ಲರಿಗೂ ರಿಲ್ಯಾಕ್ಸ್ ಆಯಿತು, ಎಲ್ಲರೂ ಕೂಡ ಬಂದು ಹೋದರು ಫಂಕ್ಷನಿಗೆ ಇನ್ವೈಟ್ ಮಾಡಿದವರು. ಲಾಸ್ಟಿಗೆ ಎಲ್ಲರೂ ಊಟ ಮಾಡೋಕೆ ಹೋಗಿದ್ರು, ಉಳ್ದವ್ರನ್ನ ವಿಡಿಯೋ ತೊಗೊಂಡೆ ನೋಡ್ರಿ.
ಇಲ್ಲೇ ತಿಂದು ಹೋಗ್ಬೇಕದ ಸ್ನೇಹ, ಮನೆಗೆ ಹೋಗತನ ಉಳೆಲ್ಲ. ಹೋಗಕತ್ತಿ ಮನೆಗೆ. ಹಾ, ಎರಡೇ ಕೊಡ್ರಿ, ಹತ್ತು ರೂಪಾಯ್ದು ಎರಡು ಕೊಡ್ರಿ. ಎಂತ ತಂಡ್ಯಾಗ ಐಸ್ ಕ್ರೀಮ್ ಬೇಕಂತ ನೋಡ್ರಿ ಅವ್ರಿಗೆ. ನಿಂಗಿಲ್ಲ ಸರಿ.
ಯಾವ ನೋಡ್ರಿ ಐಸ್ ಕ್ರೀಮ್ ತೋತಿ ನಾವು.
ಹ್ಞೂ
ಅವ ನೋಡಲ್ಲ ಅಗಳ್ರಿ ಬಿಚ್ಚಕತ್ತನ ಖಾ.
ನಾ ಬಿ ಹರಿಲಿ.
ಹ್ಮ್ ಹ್ಮ್ ಹರಿ ಹರಿ, ಈ ಕಡೆ ಸೈಡಿಗೆ ನಿಂದ್ರಿ, ತಿನ್ ಬಾ, ತಿನ್ಬರ್ ಸೈಡಿಗೆ ನಿಂತಿ ಕಡಿ. ಹ್ಮ್ ಉಬಾರ ಇಲ್ಲೇ ನಿಂತಿನ್ರಿ.
ಐಸ್ ಕ್ರೀಮ್ ಅಂದ್ರೆ ಏನು ಬಿದ್ದು ಬಡ್ಕೋತಾರ್ರಿ ಹುಡುಗರು. ಹೊಲಕ್ಕೀಗ ಮಧ್ಯಾಹ್ನ ಐತ್ರಿ, ಇನ್ನೂ ಬಿಸಿಲೂ ಐತಿ. ಕಾರ್ಯಕ್ರಮ ಮುಗಿಸ್ಕೊಂಡು ಹೊರಟಿವಿ ಮನೆ ಕಡೆಗೆ. ಮತ್ತು ಅವ್ರಿಗೆ ಯಾಕೆ ಮನ್ಸು ಬೇಜಾರು ಮಾಡ್ಬೇಕಂತೇಳಿ ಹತ್ತು ರೂಪಾಯ್ದು ಒಂದೊಂದು ಕೊಡ್ಸಿ ನೋಡ್ರಿ ಸದ್ಯಕ್ಕೆ. ಹ್ಯಾಪಿ. ಹ್ಞೂ ಇಂಥದ್ದು ಕೊಡ್ಸಿದ್ರೆ ಭಾರಿ ಹ್ಯಾಪಿ. ತಿನ್ರಿ ತಿನ್ನಿ ಅಪ್ಪ, ಮುಂದೆ ನೋಡಿ ರಾಜ್ಕುಮಾರ. ಸೊ ಇದು ಗೋಲ್ ತಾಲೀಮ್ ಅಂತ ನೋಡ್ರಿ, ಇಲ್ಲಿ ತಾಲೀಮ್ ಮಾಡ್ತಾರ. ಗೋಲ್ ತಾಲೀಮ್ ಎಲ್ಲ ಕಡೆ ಅಪಾರ್ಟ್ಮೆಂಟ್ ಅಪಾರ್ಟ್ಮೆಂಟ್ ನೋಡ್ರಿ. ಸಿಟಿ ಊರಾಗ ಬರೇ ಇವೇ ನೋಡೋದಾಗತ್ತೆ ನೋಡ್ರಿ.
ಏನ್
ಸುಷ್ಟು ಮ್ಯಾಕ್ ಹೋಗ್ಯಾವ ಏನು ಸುದ್ದಿ. ಎಲ್ಲ ಮೆಟೀರಿಯಲ್ ಅಪಾರ್ಟ್ಮೆಂಟ್ಗಳು ಇವ. ಮಸ್ತ್ ಎಂಜಾಯ್ ಮಾಡತ್ತಾರ ನನ್ನ ಮಕ್ಕಳು.
ನಜರ್ ಲಾಗೋ
ಇಲ್ಲೆಲ್ಲ ಏನೇನೋ ಸಿಗುತ್ತಂತ ಬರ್ದಾರ ನೋಡ್ರಪ್ಪ. ಪನ್ನೀರ, ಶ್ರೀಖಂಡ, ಬಾಸುಂದಿ, ಚಕ್ಕ, ಲೋಣಿ, ತುಪ್ಪ, ಇದೇನವ
ಮಮ್ಮಿ ಓಯ್ ಓಯ್ ಶ್ರೀಖಂಡ कुठं आहे? ಒಂದು
ಸ್ವವ ಏನೇನ ಹರ್ದಾರ ನೋಡ್ರಿ. ತಾಕ, ಆಮೂಲ್ ಬಟ್ರ, ಗ್ರೀನ್ ಪೀಸ್ ಏನೇನ ಅದ ನೋಡ್ರಿ. ಕ್ರೀಮ, ಸೀತಾಫಲ್ ಪಲ್ಪ ಏನೇನ ಬರ್ದಾರ. ಏ ಹುಡ್ರ ತಿನ್ರಿ ಬೇಡ ಬೇಡ, ನೀವೀಗ ಸುಮ್ಮನೆ ಟೈಮ್ ಪಾಸ್ ಮಾಡಕ್ ಹೋಗ್ಬೇಡ್ರಿ. ಹೋಗೋಣ ಮನಿಗೆ, ಸುಸ್ತಾಗೈತ್ರಿ ನಮಗೂ ಈಗ ಸದ್ಯಕ್ಕೆ. ರಗಡೆಗೈತಿ. ಯಾವಾಗ ಮನೆಗೆ ಹೋಗಿ ಒಂಚೂರು ರೆಸ್ಟ್ ಮಾಡ್ತೀವಿ ಅನ್ನಂಗೆ ಆಗೈತಿ ನೋಡ್ರಿ. ಗಾಡಿ ತಂದ್ರೆ ಬೇಷ್ ಆಕಿತ್ತು. ಸುಮ್ಮನೆ ಹಂಜಿ ಸುಮ್ಮನೆ ಹಂಜಿ ಹಂಗೆ ಬಿಟ್ಟು ಬಂದೀವಿ ನೋಡ್ರಿ. ಇಲ್ಲೇ ಪೆಟ್ರೋಲ್ ಐತಿ, ಪೆಟ್ರೋಲ್ ಪಂಪ್ ಇಲ್ಲೇ ಇತ್ತು. ಹೋಗ್ತಾ ಹೋಗ್ತಾ ಪೆಟ್ರೋಲ್ ಹಾಕ್ಸೊಂದು ಹೋಗಕ್ಕೆ ಬರ್ತಿತ್ತು. ಆದ್ರೆ ಇಲ್ಲಿ ತನಕ ಬರ್ತಿತ್ತ ಇಲ್ಲ ಗೊತ್ತಿಲ್ಲ, ಖಾಲಿ ಆಗಿಬಿಟ್ಟೆ ಬಿಟ್ಟೈತೆ ಅದು ಪೆಟ್ರೋಲ್. ಸ್ನೇಹ ಕ್ಯೂಟ್ ಕಾಣತ್ತಾವಡ್ರಿ. ಮನೆಗೆ ಹೋದ್ಮ್ಯಾಗ ಮತ್ತೆ ನಾಳೆಗೆ ಒಂದು ತಯಾರಿ ಮಾಡ್ಕೋಬೇಕ್ರಿ ಏನ.
ಹಂಗ್ ಮಾಡ್ಬೇಕು.
ಹಾಂ ಮತ್ತೆ ಮಾಡಬೇಡ ತಿನ್ನು, ಅದಕ್ಕೆ ಹೇಳಕತ್ತೀನಿ ನಾನು. ಮಾಡ್ಬೇಕವ ಅಂದ್ರೆ ಲಘುಟನೇ ಇದ್ದೀವಿ ರೀ ಮುಂಜಾನೆ ಚಂತನ ಕಾರ್ಯಕ್ರಮ.
ಅವ್ವ, ನೀನು ತಿನ್ನು, ನಂಗೆ ಒಬ್ಬಾಕಿಗೆ ತಿನ್ನಕ್ ಬಾಳ.
ಒಲ್ವ ನಾವು ಅಲ್ಲೇವ, ನೀವೇ ತಿನ್ರಿ. ಮನೆಗಂತೂ ಬಂದೀವಪ್ಪ. ಅಶ್ಯಪ್ಪ ದೇವ್ರೇ ಅನ್ನಂಗಾಗತ್ತೆ ನೋಡ್ರಿ. ಅಶ್ಯಪ್ಪ ದೇವ್ರೇ. ನಡಿಯವ್ವ ಸ್ನೇಹ, ನಡಿ, ಚಾವಿ ತೆಗಿ, ನಡ್ರಿ ನಡಿಯೋ.
ಈಗ ಮನೆಗೆ ಬಂದ್ವಿ ರೀ. ಎಂಗೇಜ್ಮೆಂಟ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ, ಬಾಯ್.